ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಮೊಟ್ಟೆ ಕೋಳಿ ಬಸ್ಸಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ಫಾರಂ ಕೋಳಿನೂ ಅಂತ ಹೇಳ್ತೀವಿ ನಾವು. ಮೊಟ್ಟೆ ಕೋಳಿ 2 ಕೆಜಿ ತಗೊಂಡಿದ್ದೀನಿ. ಇದನ್ನು ಬಸ್ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಕುಕ್ಕರ್ಗೆ 2 ಸ್ಪೂನ್ ಆಯಿಲ್ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಈಗ ಈ ಚಿಕನ್ ಹಾಕ್ಕೊಳ್ಳೋಣ ಎಲ್ಲನೂ. ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಳ್ತಾಯಿದ್ದೀನಿ. ಈ ಚಿಕನಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳೋಣ, ಆಮೇಲೆ ಬೇಕಾದ್ರೆ ಬೇರೆ ಎಲ್ಲ ಹಾಕ್ಕೊಂಡ್ರಾಗುತ್ತೆ ನೋಡಿ. ಈಗ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡೋಣ. ಇದಕ್ಕೆ ನೋಡಿ, ಇಷ್ಟು ಚಿಕ್ಕದೊಂದು ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಲೇಬೇಕು, ಇದನ್ನು ಆಗಲೇ ಬಸ್ಸಾರು ಟೇಸ್ಟ್ ಬರೋದು ನೋಡಿ. ಇಷ್ಟು ಹಾಕ್ಬಿಟ್ಟು ಕಲಸ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು 3 ವಿಷಲ್ ಕೂಗಿಸ್ಕೊಬರೋಣ ತಡ್ರಿ ಫ್ರೆಂಡ್ಸ್. ನಾನು ಬಸ್ಸಾರಿಗೆ, ಕೋಳಿ ಬಸ್ಸಾರಿಗೆ ಇದು ಹಾಕ್ತಾಯಿದ್ದೀನಿ ನೋಡಿ. ಹಸಿರು ಮೆಣಸಿನ್ಕಾಯಿ ಒಂದು 4-5, ಬೆಳ್ಳುಳ್ಳಿ 2, ಶುಂಠಿ 1 ಇಂಚು, ಈರುಳ್ಳಿ 2, ಇಷ್ಟನ್ನು ಚೆನ್ನಾಗಿ ಹುರ್ಕೊಬರೋಣ. ಸ್ವಲ್ಪ 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ ಅದನ್ನು. ಈ ಥರ ಫ್ರೈ ಮಾಡಿದ್ರೇ ಟೇಸ್ಟ್ ಬರುತ್ತೆ, ಇಲ್ಲಾಂದರೆ ಹಸಿ ಹಸಿ ಹಾಕ್ತೀನಿ ಅಂದರೆ ಅದು ಬೇರೆ ಟೇಸ್ಟ್ ಬರುತ್ತೆ. ಇದು ಹಳ್ಳಿ ಶೈಲಿಯಾಗಿರೋದು ನೋಡಿ. ಇದು ಈಗ ಫ್ರೈ ಆಗ್ತಾಯಿದೆ. ಇನ್ನು ನೋಡಿ, ಫ್ರೈ ಆಗ್ತಾಯಿದೆ ಆಲ್ರೆಡಿ ನೋಡಿ. ಈ ಥರ ಫ್ರೈ ಆಗಬೇಕು, ಇನ್ನೂ ಆಗಬೇಕು, ಇನ್ನೂ ಸ್ವಲ್ಪ. ಈ ಫ್ರೈ ಆದಮೇಲೆ ಇದನ್ನು ರುಬ್ಕೊಬರೋಣ. ಇದು ಈಗ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಹಾಕಿರೋದನ್ನು ಸ್ವಲ್ಪ ತೆಗೆದಿಟ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದೆರಡು ಸ್ಪೂನಷ್ಟು ತೆಗೆದಿಟ್ಕೊಂಡ್ರೆ ಸಾಕು. ಈ ಚಿಕನ್ ಕುದೀತಾ ಇದೆ. ಇವಾಗ ಇದಕ್ಕೆ ಮಸಾಲೆ, ಈರುಳ್ಳಿದು ಮಸಾಲೆ ಹುಯ್ತಾ ಇದ್ದೀನಿ. ಅದು ಕರೆಕ್ಟಾಗಿ ಬಂದಿದೆ. ಇವಾಗ 3 ವಿಷಲ್ ಹಾಕಿಸ್ಕೊಬರೋಣ. ಈರುಳ್ಳಿ ರುಬ್ಬಿದ್ವಲ್ಲ, ಅದೇ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಭಾಗ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಭಾಗ ಅಂದರೆ ದೊಡ್ಡ ಭಾಗ ಕಾಯಿ, ಅರ್ಧ ಭಾಗ ಕಾಯಿ, ಒಂದು 3-4 ಟೊಮೊಟೊ, 3 ಸಾಕು. ಮತ್ತು ಎರಡೇ ಎರಡು ನೋಡಿ, ಇಷ್ಟೇ ಇಷ್ಟು ಪುದೀನ, ಹಿಂಗೆ ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಕಡಲೆ ಪುಡಿ, ಚಕ್ಕೆ ಲವಂಗ ಎಲ್ಲ ನಾನು ಮಸಾಲೆ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸಾಕಿಷ್ಟು, 2 ಸ್ಪೂನ್ ಬರುತ್ತೆ, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಸಾಕಿದು. ಈಗ ಇದಕ್ಕೇ ನಾನು ಅಚ್ಚ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ. 3 ಸ್ಪೂನ್ ಅಚ್ಚ ಸಾಂಬಾರು ಪುಡಿ, ಬರೀ ಸಾಂಬಾರು ಬೀಜ ಹಾಕಿ ಬಿಡಿಸಿರೋದು. ನಮಗೆ ರುಚಿಗೆ ಖಾರಕ್ಕೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕೊಳ್ಳೋಣ. ಯಾಕೆಂದರೆ ಅಲ್ಲಿ ಹಸಿರು ಮೆಣಸಿನ್ಕಾಯಿನೂ 4 ಹಾಕಿದ್ದೀವಿ. ಅದ್ರ ಜೊತೆಗೆ ಒಂದು 3 ಸ್ಪೂನ್ ಹಾಕ್ಕೊಳ್ತೀನಿ, 3-4 ಸ್ಪೂನ್ ಹಾಕ್ಕೊಳ್ತೀನಿ. ಇಷ್ಟನ್ನು ಪೇಸ್ಟ್ ಮಾಡ್ಕೊಬರೋಣ ನೀರು ಹಾಕಿ. ಈರುಳ್ಳಿ ಖಾರ ತೆಗ್ದಿಟ್ಟಿದ್ದೀನಲ್ಲ, ಅದಾದ ತಕ್ಷಣ ನಾವು ಕಾಯಿ ಖಾರನೂ ಅದೇ ರೀತಿ ತೆಗೆದಿಡಬೇಕು. ಅದು 2 ಸ್ಪೂನ್ ತೆಗೆದಿಟ್ಟಿದ್ದೀನಿ. ಇದು ಒಂದು 4 ಸ್ಪೂನ್, ದೊಡ್ಡ ಸ್ಪೂನಲ್ಲೇ 4 ಸ್ಪೂನ್ ತೆಗೆದಿಟ್ಕೊಳ್ಳೋಣ.
ಮೊದಲೇ ತೆಗೆದು ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ನೋಡಿ, ಇಷ್ಟಿರಲಿ. ಇದನ್ನು ನಾವು ವಿಷಲ್ ಆರಿದ ಮೇಲೆ ಹಾಕಿ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀವಿ. ಈ ಬೆಂದು ಇಷ್ಟು ನೀರು ಬಿಟ್ಟಿದೆ. ಈಗ ನಾವು ಕಾಯಿ ಖಾರ, ಖಾರ ಪುಡಿ, ಕಾಯಿ, ಕಡಲೆ ಎಲ್ಲ ಹಾಕಿದ್ದೀವಲ್ಲ, ಅದನ್ನು ಹಾಕ್ಬಿಟ್ಟು ಅದೆಷ್ಟು ಹದ ಬೇಕೋ ಅಷ್ಟು ನೀರು ಹಾಕೊಳ್ಳೋಣ. ಈಗ ಎಷ್ಟು ಹದ ಬೇಕು ನೀರು ಹಾಕೊಂಡು ನೋಡೋಣ. ನೋಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಸೋಣ ಇದನ್ನು. ಇದು ಕುದಿಯೋ ಅಷ್ಟರಲ್ಲಿ ನಾನೊಂದು ಪುಡಿ ರೆಡಿ ಮಾಡ್ಕೊಳ್ತೀನಿ. ಇದು ಕುದೀತಾ ಇರಲಿ ಅಷ್ಟರಲ್ಲಿ, ಇಷ್ಟು ಸಾಕು ನೀರು. ನಿಮಗೆ ಒಬ್ಬರು ಕೆಲವ್ರು ತೆಳುವಾಗಿರಬೇಕು ಅಂತಾರೆ, ಸ್ವಲ್ಪ ಕೆಲವರು ಗಟ್ಟಿಯಾಗಿರಬೇಕು ಅಂತಾರೆ. ನೋಡಿ, ನಾವು ಇಷ್ಟು ತೆಳುವೇ ನಾವು ಮಾಡೋದು. ಇಷ್ಟು ತೆಳು ಇದ್ರೇ ನಮ್ಮ ಮನೇಲಿ ಊಟ ಮಾಡೋದು. ಗಟ್ಟಿ ಇದ್ದರೆ ಇದೇನಿದು ಪಲ್ಯ ಥರ ಮಾಡಿದ್ಯಾ ಅಂತ ಬೈತಾರೆ. ಈಗ ಕುಟಾಣಿಲಿ ನಾನು 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಮೆಣಸು, ಸೋಂಪು ಕಾಳು 1 ಸ್ಪೂನು. ನೋಡಿ ಫ್ರೆಂಡ್ಸ್, ಇಷ್ಟೂ ಕುಟ್ಟಿ ಪುಡಿ ಮಾಡ್ಕೊಬರೋಣ. ಕಾಲು ಕಾಲು ಭಾಗದಷ್ಟು, ಒಂದು ಕಾಲು ಭಾಗದಷ್ಟು ಕುಟ್ಟಿ ಪುಡಿ ಮಾಡ್ಕೊಬರ್ತೀನಿ ಫ್ರೆಂಡ್. ಬಸ್ಕೊಳ್ಳೋಣ, ಹಿಂಗೆಲ್ಲ ಎಕ್ಸ್ಟ್ರಾ ತಕ್ಕೊಳ್ಳೋಣ. ಸಾಂಬಾರು ಕುದೀತಾ ಇರಲಿ ಅದು. ಇಷ್ಟು ತಕ್ಕೊಂಬಿಟ್ಟು ಇದಕ್ಕೆ ಅದಕ್ಕೇನು ಒಗ್ಗರಣೆ ಹಾಕೋದನ್ನು ತೋರಿಸ್ಕೊಡ್ತೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಒಂದು 3 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಇದಕ್ಕೆ. 3 ಸ್ಪೂನ್ ಎಣ್ಣೆ ಹಾಕಿದ ತಕ್ಷಣವೇ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಪೇಸ್ಟ್ ತೆಗೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ 2 ಸ್ಪೂನು. ಅದು ಹಾಕೊಂಡು ಅದಾದಮೇಲೆ ನಾವು ಪುದೀನ ಒಂದು ಅರ್ಧ ಕಟ್ ಪುದೀನನಾದರೂ ಹಾಕಬೇಕು ನಾವು. ಅರ್ಧ ಕಟ್ ಪುದೀನನ ಚೆನ್ನಾಗಿ ಫ್ರೈ ಮಾಡೋಣ. ಇದು ಕಾಯಿ ಖಾರ ಮಸಾಲೆ, ಅದನ್ನೊಂದು 4 ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಸಾಕು. ಸ್ವಲ್ಪ ಹಾಕಬೇಕು. ನಿಮಗೆ ಪುದೀನ ಇಷ್ಟ ಇಲ್ಲ ಅಂದರೆ ಇದ್ರ ಬದಲು ಸಾಂಬಾರು ಸೊಪ್ಪು ಹಾಕ್ಕೊಬೇಕು. ಪುದೀನ ಫ್ಲೇವರ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಟೇಸ್ಟ್ ಅನಿಸುತ್ತೆ ಪುದೀನ ಫ್ಲೇವರ್ ಹಾಕಿದರೆ, ಅಷ್ಟು ಚೆನ್ನಾಗಿರುತ್ತೆ ಪುದೀನ ಫ್ಲೇವರು. ಖಾರ ಪುಡಿ 1 ಸ್ಪೂನ್ ಹಾಕಿದ್ದೀನಿ, ಕುದೀಲಿ ಚೆನ್ನಾಗಿ ಫ್ರೈ ಆಗಲಿ ಅದು. ಸಾಂಬಾರಿಗೆ ಅಚ್ಚ ಸಾಂಬಾರು ಪುಡಿ ಹಾಕಿದೆ. ಇದಕ್ಕೆ ನಾನು ನನ್ನ ಸಾಂಬಾರಿಗೆ ಬೇಳೆ ಸಾಂಬಾರು, ಕಾಳು ಎಲ್ಲದಕ್ಕೂ ಹಾಕ್ತೀನಲ್ಲ, ಎಲ್ಲ ಮಿಕ್ಸು ಕಾಳುಗಳೆಲ್ಲ ಹಾಕಿ ಅದನ್ನು 1.5 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಬೇಕು. ಇದು ಅಚ್ಚ ಸಾಂಬಾರು ಪುಡಿ ಇದಕ್ಕೆ ಹಾಕ್ಬಾರ್ದು, ಅದಕ್ಕೆ ಹಾಕ್ಬೇಕಷ್ಟೇ ಸಾಂಬಾರಿಗೆ. ನೋಡಿ, ಈ ಥರ ಫ್ರೈ ಆಗಲಿ ಚೆನ್ನಾಗಿ. ಈ ಮಸಾಲೆಗೆ ತಕ್ಕನಾಗಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನೋಡಿ, ಕೋಳಿದು ಎಲ್ಲ ಬಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಈಗ. ಎಲ್ಲ ನೀಟಾಗಿ ಬಸ್ಬಿಟ್ಟು ಅದನ್ನು ಹಾಕಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಚೆನ್ನಾಗಿ ಹುರಿಬೇಕು ಈ ಥರ. ಈಗ ಇದಕ್ಕೆ ಜೀರಿಗೆ, ಮೆಣಸು, ಸೋಂಪಕಾಳು ಹಾಕಿದ್ದೀನಿ, ಪುಡಿ ಮಾಡ್ಕೊಂಡಿದ್ದೀನಲ್ಲ, ಅದು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆಲ್ಲ ಮಸಾಲೆ ಇದೆಯಲ್ಲ ಖಾರದ್ದು, ಅದೆಲ್ಲ ಮಟನ್ಗೆ ಇಟ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು. ಅಜ್ಜಿ ಅಂದರೆ ನಮ್ಮ ಮನೆಯವ್ರ ಅಜ್ಜಿಯವರು. ಅವ್ರು ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ, ಪುದೀನ ಹಾಕಿ ಮಾಡು ಅಂತ ಹೇಳಿದರು. ಆ ಥರನೇ ನಾನು ಮಾಡಿದ್ದೀನಿ ನೋಡಿ. ನಾನು ಮಾಡ್ತಾಯಿರ್ತೀನಿ ಆಗಾಗ, ಆದರೂ ನಿಮ್ಗೊಂದ್ಸಲ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕೋಳಿ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಡ್ರೈ ಆಗುತ್ತೆ. ಈ ಥರ ಡ್ರೈ ಆಗಿರ್ಬೇಕು ಹಿಂಗೆ ತಣ್ಣಗಾದಾಗ, ಆಗಲೇ ಟೇಸ್ಟ್ ಬರೋದು. ನೋಡಿ, ಮಾಡಿ ನೋಡಿ, ಟ್ರೈ ಮಾಡಿ. Thank you friends.